Hi hello, welcome back to Tamanna Nadaf YouTube channel. ಇವಾಗ ಟೈಮ್ 4 ಗಂಟೆ ಆಗೈತೆ ರೀ. ಇವಾಗ ನಾನು ಲಾಗನ್ನು ಸ್ಟಾರ್ಟ್ ಮಾಡತ್ತೀನಿ. ಯಾಕಂದ್ರೆ ಬೆಳಗ್ಗೆ ಎದ್ದು ಸಿಕ್ಕಾಪಟ್ಟೆ ಕೆಲಸ ಇತ್ತು ರೀ ಇವತ್ತು. ಬೆಳಗ್ಗೆ ಜಲ್ದಿನೇ ಎದ್ದು ಎಲ್ಲ ಹುಡುಗರಿಗೆ ಅಡುಗೆ ಮಾಡಿ ಮತ್ತು ಅವ್ರಿಗೆಲ್ಲ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ ಮತ್ತು ಅರಿವಿ ಅವೆಲ್ಲ ಭಾಳ ಇದ್ದು ಎಲ್ಲ ಒಗೆದು ಹಾಕಿ ಕೆಲಸ ಇವಾಗ ಮುಗೀತು ರೀ. ನಾನು ಇವಾಗ ಸ್ನಾನ ಅದು ಮಾಡಿ ಫ್ರೆಶ್ ಅಪ್ ಆದೆ ರೀ. ಈಗ ಇವತ್ತು ಗುರುವಾರ ಒಂದು ಇವತ್ತು ಮಾರ್ಕೆಟಿಗೆ ಹೋಗ್ಬೇಕು ರೀ. ಮಾರ್ಕೆಟ್ಗೆ ಹೋಗಿ ಎಲ್ಲ ಕಾಯಿಪಲ್ಯ ತೊಗೊಂಬಂದು ಆಮೇಲೆ ನಿಮಗೆ ಗೊತ್ತೈತೆ ರೀ, ಗುರುವಾರ ನಾನು ಮಿಟ್ಟ ಮಾಡಿ ಆಮೇಲೆ ಮನೆ ಒಳಗೆ ಅಜ್ಮೀರ್ ಬಾಬಾರ ಹೆಸರಲ್ಲೇ ಫಾತ್ಯೆ ಕೊಡಿಸ್ತೇನೆ ಅಂತೇಳಿ ಮತ್ತು ಅದನ್ನು ಮಾಡ್ಬೇಕು ರೀ. ಚಿರಾಗ್ ಹಚ್ಬೇಕು ರೀ. ಈಗ ಫಸ್ಟು ಹೋಗಿ ತರಕಾರಿ ತೊಗೊಂಬರ್ತೀವಿ. ತಮ್ಮನ್ನ ಬಂದಾಳ್ರಿ ಇವಾಗ ಸ್ಕೂಲಿಂದ, ಊಟ ಮಾಡಾಕತ್ತಾಳ್ರಿ. ಈಗ ಊಟ ಮಾಡಿದಾದ್ಮೇಲೆ ಕಾಯಿಪಲ್ಯಕ್ಕೆ ಹೋಗ್ತೀವಿ ರೀ.
ಬಾರ ಸಂತಿಗೆ ಹೋಗೋಣ ಬಾ, ಸಿನಿಮಾ ಟೆಂಟಿಗೆ ಹೋಗೋಣ ಬಾ. ಮಮ್ಮಿ, ಲಗು ಲಗು ರೆಡಿ ಆಗೋಗ, ಸಂತಿಗೆ ಹೋಗೋಣ ಅಂತ. ಇವತ್ತು ಗುರುವಾರ ಅಲ್ಲ.
ಹೌದು ನೋಡ್ತಮ್ಮನ, ನೀನು ನೆನಪು ಮಾಡಿ ಮೇಲೆ ಗೊತ್ತಾತು ನನಗೆ, ಇಲ್ಲಾಂದ್ರೆ ನೆನಪಿದ್ದಿದ್ದಿಲ್ಲ ನನಗೆ.
ಅಯ್ಯೇ, ನಾಟಕ ಮಾಡಕ್ ತಗೋರಿ ಮಮ್ಮಿ.
ರೆಡಿ ಆದರೆ ಹೋಗೋಣ್ರೆ?
ಹ್ಞೂ. ನಡಿ ಹೋಗೋಣ.
ಪಪ್ಪ, ಬಾರ ಸಂತಿಗೆ ಹೋಗೋಣ ಬಾ.
ಹಾಂ.
ಅಯ್ಯೋ, ಮತ್ತೇನಾಯ್ತಲ್ಲ?
ಮುಂದೆ. ಮುಂದೆ.
ಸಿನಿಮಾ ಟೆಂಟಿಗೆ ಹೋಗೋಣ ಬಾ.
ಸಿನಿಮಾ ಟೆಂಟಲ್ಲಿ ಕೂರೋಣ ಬಾ ಅದು.
ಹೌದಲ್ಲ?
ಹ್ಞೂ, ಬರೋಗೋಣ. ಪಾನಿಪುರಿ ಅಂಗಡಿ ಶಿಫ್ಟ್ ಆಗ್ತಲ್ಲ ಬ್ಯಾರೆ ಜಾಗಕ್ಕೆ.
ಹೌದು, ಅಲ್ಲಿ ರೋಡ್ ಮಾಡತ್ತಾರಲ್ಲ ಅದಕ್ಕೆ.
20 ರೂಪಾಯಿ 2 ಕೆಜಿ ಅಂತೇನೆ?
20 ರೂಪಾಯಿ ಕೆಜಿ, ಅರ್ಧ ಕೆಜಿ 15 ರೂಪಾಯಿ, 1 ಕೆಜಿಗೆ 25 ರೂಪಾಯಿ.
ಹ್ಞೂ, ಚಲೋ ಅದ ನೋಡಿ, ಏನೋ ಕಡಿದ ಅದ್ರ ಮ್ಯಾಗ.
ಇಲ್ಲ, ಅವು ಹಂಗೆ ಇರ್ತಾವ, ಹಂಗೆ ಇರ್ತಾವೆ, ಹಾಕ್ಬಿಡ್ರಿ.
ಹ್ಞೂ. ಇದು ಬೇಡ, ಸ್ವಲ್ಪ ಸಣ್ಣ ಹಾಕ್ಬೇಕು ಅಂತ ಬುಟ್ಟಿ.
10 ರೂಪಾಯಿ.
ಏನು ಹೆಂಗಂತ ಏನಿವು ಬೆಳ್ಳುಳ್ಳಿ ಪಾಕಿಟ್?
ಬೆಳ್ಳುಳ್ಳಿ ಅವು ಹೆಂಗೇನ್ರಿ? 20 ರೂಪಾಯಿ ಅಂತಾವೆ.
ಬೆಳ್ಳುಳ್ಳಿ ಮನ್ಯಾಗ ಭಾಳ ಅದಾವ.
ಹಾಂ, ಅದಾವೆ, ಬೆಳ್ಳುಳ್ಳಿ ಅದಾವೆ.
ಅಜ್ಜಾರ, ಸೊಪ್ಪು ಹೆಂಗೆ ಕೆಜಿ ರೀ?
ಹೆಂಗೆ ರೀ?
5 ರೂಪಾಯಿ ಕೆಜಿ ಅಂತೆ.
5 ರೂಪಾಯಿ.
ಟೋಸ್ಟ್ ತೊಗೋಬೇಕಿಲ್ಲ?
ಟೋಸ್ಟಾ?
ಹ್ಞೂ.
ಹ್ಞೂ, ತಡಿ.
ಖಾರಿಗಿಂತ ಟೋಸ್ಟ್ ತೊಗೋಬೇಕು.
ಖಾರಿ ಟೋಸ್ಟಿಗೆ ಬೇಕನ್ನ, ಟೋಸ್ಟಿಗೆ ಬೇಕು ರೀ.
ಖಾರಿಗೆ ಚಾ ಭಾಳ ಬೇಕು. ಹ್ಞೂ. ಇಲ್ಲ, ಖಾರಿಗೆ ಚಾ ಭಾಳ ಬೇಕು.
ಈ ವಾರ ತೊಗೊಂಡು ಹೋಗೋಣ.
ಅದಕ್ಕೆ. ಹ್ಞೂ.
ಚಾ ಯಾವ್ದು ಭಾಳ ಹಿಡಿತೈತೆ ಅಂತ ಗೊತ್ತಾಕತ್ತೆ.
ಒಯ್ದಲ್ಲ, ಭಾಳ ಸಲ ಇದ್ದೇವೆ. ಇವು ತೊಗೊಂತೀರ ಒಂದು ಪ್ಯಾಕೆಟ್?
ಹೆಂಗ್ರಿ ಇವು? ಕೊಡ್ಬೇಡಿ.
ಸ್ನ್ಯಾಕ್ಸ್ ಮಸ್ತ್ ತೊಗೊಂಡಿದ್ದು.
ತಗೊಂಡಿವಲ್ರಿ ಈಗ ಇವನ್ನ.
ಇವು ತೊಗೊಂಡೇನು?
ಹ್ಞೂ ಹ್ಞೂ
ಮೆಣಸಿನ್ಕಾಯಿ ತಮ್ಮ ನನ್ನ ಫೇವ್ರೇಟ್ ಅಲ್ಲ ಇದು.
ಹ್ಞೂ
ನಾ ಸತ್ತ ತಗೊಂಡಿಲ್ಲ ಪಪ್ಪ.
ತೊಗೊಂಡಿಲ್ಲ ಯಾಕೆ? ತೊಗೋಬೇಕಿಲ್ಲ?
ಹ್ಞೂ.
ಹೆಂಗೆ ಡಜನ್ ಅಂತ?
ನೀವು 30 ರೂಪಾಯಿ ಹೇಳ್ತಾರಮ್ಮ.
ಇದ್ಯಾಕೆ ಕೊಟ್ರಿ ನನಗೆ ನೀವು?
ಟೇಸ್ಟ್ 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 ಮಾಡಕ್ಕೆ ಕೊಟ್ಟಾರ ತಗೋ.
ತಿನ್ನಾಕ್ರಿ? ನೋಡ್ರಿ, ಅಮ್ಮಾರೊಂದು ಫ್ರೀ ಕೊಟ್ರೆ.
ಹ್ಞೂ, ಇದು ಕೊಡಮ್ಮ.
ಏನೋ ಗೊತ್ತಿಲ್ರಿಪ್ಪ, ಡಜನ್ ತೊಗೊಂಡ್ರೆ ಮತ್ತೆ 11 ಕೊಡ್ತಾರೆ ನೀವು.
ಬರ್ತಾವ ಅದಾರ. ಹ್ಞೂ ಹ್ಞೂ.
ಸೌತಿಕಾಯಿ ಹೆಂಗ್ರಿ ಡಜನ್?
ಡಜನ್ ಅವ್ರಿಗೆ ಕೇಳೋಗ ಮಾಲಕರಿಗೆ.
ಅದ ಮಾಲಕ್ರ ಮತ್ತೆ ಕೇಳಿದೆ ಮತ್ತೆ ನಾನು. ಹೆಂಗ್ರಿ ಮಾಲಕ್ರ ಸೌತಿಕಾಯಿ ಡಜನಿಗೆ? ನಮಗೆ ಡಜನ್ ಬೇಕಲ್ರಿ. ಹ್ಞೂ. ಮಿರ್ಚಿ ತೊಗೊಲಂಗೆ, ಮಿರ್ಚಿ ತಿನ್ನಂಗೆ ಒಂದು ವರ್ಷ ಆತು ಹೋಗ್ಲಿ ಈಗ.
ಹ್ಞೂ.
ಹಾಂ.
ಹ್ಞೂ. ನಮ್ಮ ಸಂತೆ ಅಂತ ಮುಗೀತ್ರಿ, ಈಗ ಹೊಂಟಿವ್ರಪ್ಪ ನಾವು ಮನೆಗೆ. ಎಲ್ಲ ಸಂತೆ ಮಾಡ್ಕೊಂಡ್ವಿ ಪಟ ಪಟ. ಹೋದ ವಾರ ಸ್ವಲ್ಪ ಇತ್ತು, ಈ ವಾರ ಸ್ವಲ್ಪ ತೊಗೊಂಡು. ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಮೆಣ್ಸಿನ್ಕಾಯಿ ಅಂತ ಬೇಕಾರಿ. ಇಲ್ಲಿದ್ದ ರೋಡ್ ನೋಡ್ರಿ ಎಷ್ಟು ಮಸ್ತ್ ಕಾಣ್ತೈತೆ ಅಲ್ಲಿ ಮಟನ.
ಹ್ಞೂ.
ಅಲ್ಲ?
ಹ್ಞೂ.
ಏಕ ಮತ್ತೆ.
ಅಗಲ ಐತಿ, ಏಕ ಐತಿ.
ಹ್ಞೂ.
ಅದ್ರ ಮುಂದೆ ಮತ್ತೆ ರೋಡ್ ಐತಿ ಇಲ್ಲೋ ಗೊತ್ತಿಲ್ಲ.
ಹ್ಞೂ.
ಅಲ್ಲಿನೂ ಜಾಗ ಖಾಲಿ ಅದಾವು.
ಹೌದು, ಮತ್ತು ಈ ಕಡೆನೂ ಮಾಡಾಕತ್ತಾರ ನೋಡ್ರಿ ಈಗ.
ಹ್ಞೂ.
ರೋಡ್.
ಹಿರಮ್ಮ.
ಹೀರಮ್ಮ ಆಪರ್ ಈಗ ಹೊಂಟ್ರಿ ಸಂತಿಗೆ. ಆಕಿ ನೋಡ್ರಿ ಇಲ್ಲಿ ಅವ್ರ ಒಂದು ಡಾನ್ ಬಂದಂಗೆ ಬರ್ತಾಳ.
ಹಿರಮ್ಮಕ್ಕಿ.
ಇವತ್ತು ತಾಯಿ ಮಗಳು ಹೊಂಟ್ರ ಸಂತಿಗೆ ಅಂತ ಹೇಳಿದ್ರೆ ಎಲ್ಲ ಸಂತಿ ಬ್ಯಾಗ್ನಾಗ ಬಿಡು. ಇವ್ರು
ಜಲ್ದಿ ಹೋಗಿ ನೀವ ಖಾಲಿ ಮಾಡ್ಕೊಂಡ್ ಬಂದಿದ್ದೀವಿ ಈಗ.
ಏ ಬಿಟ್ಟು ಬಂದು ಹೋಗಯ್ಯವ, ನೀವು ಹೋಗ್ತೀರ ಅಂತೇಳಿ.
ಬಿಟ್ಟು ಬಂದಿರಿ.
ಹಾಂ ಹಿರೇ ಮಾರ್ಕೆಟ್ ಜಾರಿಕಮ್ಮ, ಮಾರ್ಕೆಟ್ ಜಾರಿ. ಅಕ್ಕಿ ಮೇಲೆ ಹೊರ್ಸ್ಕೊಂಬ ಬ್ಯಾಗ್ ಬರೋ ಮುಂದೆ. ಹಾಂ, ನೀವು ಹೊಂಟ್ರಪ್ಪ?
ಅಮ್ಮು I ನಾನಿ ಅಂತಾಳೆ.
ಈ ಹುಣ್ಸೆಹಣ್ಣು ನೆಲ್ಲಿಕಾಯಿ ನೋಡಿದ್ರ ಬಾಯಾಗ ನೀರ ನೋಡು. ಮತ್ತೆಷ್ಟು ಬಿಟ್ಟವ್ ನೋಡ್ರಪ್ಪ. ಮೊನ್ನೆ ಮೊನ್ನೆರ ಎಲ್ಲರೂ ಎಲ್ಲ ಬಾಬಾ ಇವನ್ ಮಾಡಿದ್ರು.
ಬಾಯ್ ಒರ್ಸ್ಕೋ.
ಹಾಂ.
ಬಾಯ್ ಒರ್ಸ್ಕೋ.
ಸಂತಿ ಒಳಗೆ 10 ರೂಪಾಯಿ ಒಂದು ಪ್ಯಾಕೆಟ್ ರೀ ಹೂವು. ಗುಲಾಬಿ ಒಂದು 10 ರೂಪಾಯಿ, ಆಮೇಲೆ ಸೇವಂತಿಗೆ ಒಂದು 10 ರೂಪಾಯಿ, ಎರಡು ಪ್ಯಾಕೆಟ್ ತೊಗೊಂಬಂದು ಈಗ ನಾ ಕಟ್ಟಾಕತ್ತೀನಿ ರೀ. ಯಾಕಂದ್ರೆ ಈಗ ದೇವ್ರಿಗೆ ಹಾಕಕ್ಕೆ ಬೇಕಲ್ರಿ. ಕಟ್ಟಿಟ್ಟು ಆಮೇಲೆ ದೇವ್ರ ಮುಂದೆ ಚೀರಾಕ್ ಹಾಸ್ತೇನೆ ರೀ.
ಮಮ್ಮಿಯವ್ರು ನೋಡ್ರಿ ಇವತ್ತು ಗುರುವಾರ ಸಂತಿಗೆ ಹೋಗಿ ಬಂದಾರ. ಸಂತಿ ಒಳಗಂತೂ ಹೂ ತೊಗೊಂಡಾರಿ. ಎಷ್ಟು ಮಸ್ತ್ ಕಟ್ಟಾಳ ನೋಡ್ರಿ ಮಮ್ಮಿ ಅದನ್ನು. ದೇವ್ರಿಗೆ ದೀಪಾನು ಹಚ್ಚಾಳ್ರಿ ಮಮ್ಮಿ. ಯಾವಾಗಿಂತ ಅಜ್ಮೀರಿಗೆ ಹೋಗಿ ಬಂದೇವಿ ಅವಾಗಿಂತ ಇವತ್ತಿನವರೆಗೂ ಪ್ರತಿ ಗುರುವಾರ ರೀ ಅಜ್ಮೀರ್ ಬಾಬಾ ಅವ್ರ ಹೆಸರ್ಲೆ ಇಲ್ಲಿ ಫಾತೆ ಕೊಡಿಸ್ತೇವ್ರಿ ನಾವು. ಈಗ ಅದ್ರ ತಯಾರಿ ನಡೆದೈತ್ರಿ. ಮಮ್ಮಿ, ಇವತ್ತು ನಂದು ಸ್ಕೂಲಿಂದ ಬರೋದು ಲೇಟ್ ಆತ್ವಾ.
ಓಮ. ಹೌದಾ?
ಹ್ಞೂ.
ಏಕೆ ಕ್ಲಾಸ್ ತೊಗೊಂಡಿದ್ರ?
ಹಾಂ, ನಾಳೆ ಎಕ್ಸಾಮ್ ಐತಲ್ಲ, ಅದ್ರದ್ದು ರೂಲ್ ನಂಬರ್ ಪ್ರಕಾರ ಡೆಕ್ಸ್ ಅದನ್ನೆಲ್ಲ ಹಾಕಾತಿದ್ರು.
ಹಾಂ ಹಾಂ. ಹ್ಞೂ.
ಅಲ್ಲೇ ನಿಂತಿದ್ವಿ ನಾವು ಲಾಸ್ಟ್ ತನಕನೂ.
ಹೌದನಾ?
ಅದಕ್ಕೆ ಲೇಟ್ ಆತು.
ಈಗ ನಾಳಿಂತ್ರ ಸ್ಟಾರ್ಟ್ ಆದ್ವಾ?
SA1.
ಹ್ಞೂ, ಆತು. ನಾವು ದೇವ್ರ ಕಡೆ ಚಂದ ಬೇಡ್ಕೊತೀವಿ, ಎಲ್ಲರೂ ಚಂದ ಬರೀಲಿ ಹುಡುಗರು ಅಂತೇಳಿ.
ಹಾಂ.
ಇಲ್ಲಿ ನೋಡ್ರಿ, ಮತ್ತೊಂದು ನಮ್ಮ ಮಮ್ಮಿ ಏನವತ್ತು ಸ್ಪೆಷಲ್ ಅಡುಗೆ ಮಾಡತ್ತಾಳ. ನಿನ್ನೆ ನೋಡಿದ್ರೆ ಎಗ್ ಬಿರಿಯಾನಿ ಮಾಡಿದ್ರ, ಮತ್ತೆ ಇವತ್ತೇನ ಸ್ಪೆಷಲ್ ಮಾಡತ್ತಾರ, ಏನೈತಿ ನೋಡೋಣ ಬರ್ರಿ.
ಇವಾಗ ದೇವ್ರ ಮುಂದೆಲ್ಲ ಚಿರಾಕ್ ಹಚ್ಚಿದ್ದೆ ನಾನು. ಇಲ್ಲಿ ನೋಡ್ರಿ, ಈಗ ನಿನ್ನೆ ತೊಗೊಂಬಂದು ರಾತ್ರಿ ಎಲ್ಲ ಕ್ಲೀನಾಗಿ ತೊಳೆದು ಮಸಾಲೆ ಹಚ್ಚಿ ಇಟ್ಟಿದ್ದೆ ನಾನು. ಈಗ ಮತ್ತು ಹೊಳ್ಳಿ ರಾತ್ರಿ ಆತ್ರಿ, 7 ಗಂಟೆ ಆತು. ಮೀನು ಅಂತೂ ಮಸ್ತ್ ನೆಂದವ್ರಿ ಇವು. ಎಷ್ಟು ಟೇಸ್ಟ್ ಆಕಾವ ಅಂತ ಹೇಳಿದ್ರಿ ಇವತ್ತಿನ ಮೀನು ಭಾಳ ಟೇಸ್ಟ್ ಆಗ್ತಾವ್ರಿ. ಯಾಕಂದ್ರೆ ಫುಲ್ ಒಂದು ದಿನ ನೆಂದವ್ರಿ ಇವು, ಎಲ್ಲ ಮಸಾಲೆ ಒಳಗೆ ಭಾರಿ ಟೇಸ್ಟ್ ಆಗ್ತಾವ್ರಿ. ಈಗ ಸಾರು ಮಾಡ್ತೀನಿ ರೀ, ಅವನ್ನ ತಲೆ ತಲೆ ಹಾಕಿ ಮೀನದ್ವು, ಆಮೇಲೆ ಉಳ್ಕಿದ್ದೆಲ್ಲ ಫ್ರೈ ಮಾಡ್ತೀನಿ. ನಮ್ಮ ಸಾನಿಯ ತಿನ್ನಂಗಿಲ್ಲ ರೀ ಈಗ. ನಮ್ಮ ಸಾನಿಯಾಗ ತತ್ತಿ ಐತ್ರಿ, ಆಮೇಲೆ ಬ್ಯಾಳೆ ಸಾರು ಐತ್ರಿ, ಆಕೆ ಆಮ್ಲೆಟ್ ಹಾಕೊಂಡೆ ತಿಂತಾಳ್ರಿ. ಈ ಮೀನು ಮಾತ್ರ ತಿನ್ನಂಗಿಲ್ಲ ರೀ, ಆಕೆ ಬಂಗ್ಲೆ ಅಷ್ಟೇ ತಿಂತಾಳ್ರಿ.
ಮಮ್ಮಿ, ನಿನ್ನೆ ಮಾಡಿದ್ದೆಲ್ಲ ಎಗ್ ಬಿರಿಯಾನಿ ನನಗ ನಿದ್ದಿನ ಹರ್ದೈತಿ.
ಹ್ಞೂ
ಮತ್ತೆ ನಿದ್ದೆ ಹರಿದ ಬೆಳಕ್ ಯಾವಾಗ ಆಗೈತಿ ನನಗೆ ಗೊತ್ತಾ ಇಲ್ಲ.
ಹ್ಞೂ
ನಾ ಸುಮ್ಮನೆ ಹಂಗ ಮಕ್ಕೊಂಡ್ಬಿಟ್ಟೇನಿ. ಶಾಲಿಗೆ ಹೋಗಾಕೂ ನೆನಪಿಲ್ಲ ನನಗ. ಹಂಗ ಮಸ್ತ್ ಮಾಡಿದ್ನಿ ನೀನು ಬಿರಿಯಾನಿ.
ಅಯ್ಯೋ, ಹೌದನ?
ಹಾ,
ಹ್ಞೂ, ಮತ್ತು ಇವತ್ತು ಸ್ಪೆಷಲ್ ಮಾಡಾಕತ್ತೀನಿ.
ಇವತ್ತೇನಾಕೈತೆ ನನ್ನ ನಿದ್ದೆ.
ಇವತ್ತು ನಾನು ಈಗ ನಿನ್ನೆ ದಾದಿಮ್ಮ ಮೀನಾ ಕೊಟ್ಟು ಕಳಿಸಿದ್ರಲ್ಲ, ಅದಕ್ಕೀಗ ಮೀನು ಸಾರು, ಜೋಳದ ರೊಟ್ಟಿ, ಆಮೇಲೆ ಅನ್ನ, ಮೀನು ಫ್ರೈ ಮಾಡಾಕತ್ತೀನಿ.
ಹೌದಾ?
ಹ್ಞೂ,
ಮಾಡಿ ಮಾಡಿ ಮಮ್ಮಿ, ಬುದ್ಧಿ ಏನ ಚುರುಕಾಕೈತಂತ ಲಘು ಲಘು ಮಾಡ.
ಯಾರ್ದು?
ನಂದ.
ಏನು ತಿಂದ್ರ?
ಮೀನದ ತಲಿ ತಿಂದ್ರಂದ್ರ ಚುರುಕಾಕೈತಂತ, ಬುದ್ಧಿ ಸ್ವಲ್ಪ ಬೆಳಿತೈತಂತ ದಾದಿಮ್ಮ ಹೇಳಿದ್ರ ಆ ಮನ್ಯಾಗಿದ್ದಾಗ.
ಹ್ಞೂ, ಯಾರ? ಹ್ಞೂ, ಯಾರಂದ್ರೆ? ಹೌದನ?
ಅದಕ್ಕೆ ಇವತ್ತು ನಮ್ಮ ಮಮ್ಮಿ ಮಾಡತ್ತಾಳ.
ಈಗ
ಮಮ್ಮಿ, ನೀ ಭಾಳ ಚಲೋ ಅದಿ ನೋಡ್ಬೇ.
ಹ್ಞೂ
ನೀ ಗಿಡ್ಡಿ ಗಿಡ್ಡಿ ಅಂದ್ರೂ ನೀ ಭಾಳ ಚುರುಕದಿ ನೋಡ್ಬೇ. ನೀನು ಮೀನದ ತಲಿ ತಿಂದಿದ್ದೇನ್ ಬೇ?
ಹ್ಞೂ ಹ್ಞೂ, ಅದಕ್ಕೆ ನನ್ನ ಬುದ್ಧಿ ಅಷ್ಟು ಚುರುಕಾಗೈತಿ.
ಹಾ, ತಿಂದಿದ್ದಿ? ಹೌದಾ?
ಹ್ಞೂ
ನೀ ಜಗಳ ಮಾಡ್ತಿಲ್ಲ ಬೇ ನನ್ನ ಜೋಡಿ. ಮೊನ್ನೆ ನೋಡ, ಎದುರುಗ ಸಂಬಂಧ ಜಗಳ ಮಾಡಿದಿ.
ಹ್ಞೂ,
ತಮ್ಮನ್ನ.
ಪಪ್ಪ, ಮೀನದ ಸಾರ ತಿಂದ ನನಗ ಚುರುಕಾಗೇತ.
ಹಾಂ, ಏನು ತಮ್ಮನ ಹಾಡು?
ಆಕಿ ತಮ್ಮನ ಸಂಬಂಧ ಇವತ್ತು ಮೀನದ ತಲೆ ಸಾರು ಮಾಡೇನ್ರಿ ಇವತ್ತು.
ಹೌದನ?
ಪರೀಕ್ಷೆ ಬಂದವಂತ, ಮೀನದ ತಲೆ ಸಾರು ತಿಂದೆ ಅಂದ್ರೆ ಚುರುಕಾಕದ ಬುದ್ಧಿ ಅಂತಂದು ಹೇಳಿದ್ರಂತ ಏನೋ ದಾದಿ ಮೇಲೆ ತಳಗಿದ್ದಾಗ.
ಹ್ಞೂ ಹ್ಞೂ
ಅದಕ್ಕೆ ಇವತ್ತು ಮೀನದ ತಲೆ ಸಾರು ಮಾಡಿ ಮಮ್ಮಿ, ಏನು ಪರೀಕ್ಷೆ ಅದಾವು, ಟೆನ್ಷನ್ ಆಗ್ಬಿಟ್ಟತ್ತ, ಚುರುಕಾಲ್ ಬುದ್ಧಿ ಅಂದ್ಲ. ಮಾಡೀನಿ ಅದಕ್ಕೆ ಮೀನದ ತಲೆ ಸಾರು.
ಏನು ತಮ್ಮನ್ನ ಹಾಗೆ. ಏ ಸಾನಿಯಾ, ಬಾ ಫಟ್ ಫಟ್ ಬಾ, ಮೊದಲು ಊಟ ಮಾಡಂತಿ, ಆಮೇಲೆ ಹೋಮ್ವರ್ಕ್ ಮಾಡಂತೀವ.
ಹೋಮ್ವರ್ಕ್ ಮಾಡ್ಕೊಂಬಂತೆ.
ಒಲ್ಲೆ ಹಂಗಂದ್ರೆ ಈಗ
ಮೀನು ತಲಿ ಸಾರು ತಿನ್ಬಾ ನೀನು, ಎಕ್ಸಾಮ್ ಅದಾವಂತೆ.
ನೋಡ್ರಿ, ತಮ್ಮನ್ನ ಊಟಕ್ಕೆ ಕುಂತ ಅಂತ ಹೇಳಿದ್ರೆ, ನಾವೆಲ್ಲ ಊಟಕ್ಕೆ ಕುಂತೀರಿಪ್ಪ ಅಂತ ಹೇಳಿದ್ರೆ ನಮ್ಮ ಮುಂದೆ ಫೋನ್ ಇರ್ಬೇಕು. ಫೋನ್ಯಾಗ ತಾರಕ ಮೆಹ್ತಾ ಕಾ ಉಲ್ಟಾ ಚಶ್ಮಾ ಸೀರಿಯಲ್ ಅಂತ ಮಸ್ತ್ ಇತ್ತು ಅದು.
ಉಲ್ಟಾ ಚಶ್ಮಾ.
ಹ್ಞೂ.
ಅದ್ರಾಗ ಹಳೆ ಮಂದಿ ಎಲ್ಲ ಇದ್ರಲ್ಲ, ಆವಾಗ ಮಸ್ತ್ ಇತ್ತು.
ಹಾಂ.
ಈಗೆಲ್ಲ ಹೊಸ ಹೊಸ ಮಂದಿ ಬಂದಾರೆ.
ಹೌದು.
ಅದು ಏನಂತ ಖಾಸ್ ಇಲ್ಲ ಈಗ.
ಗೋಗಿ ಪಿಂಕು.
ಅದ್ರಾಗ ದಯಾಬಾಬಿ ಇಲ್ಲ ಅಲ್ರಿ? ಇಲ್ಲ ಅಂದ್ರೆ ಇಂಟ್ರೆಸ್ಟ ಬರಂಗಿಲ್ಲ.
ದಯಾಭಾವಿನ ಮೇನ್ ಅದಕ್ಕೆ.
ಹ್ಞೂ. ಸಾನಿಯಾ, ಏನು ರೆಡಿ ಅದ ಸ್ಕೂಲ್ಗೆ?
ಹ್ಞೂ. ಹಾಂ ಅಮ್ಮಿ, ರೆಡಿ ಆಗೇನಿ.
ಈಗ 8 ಗಂಟೆಗೆ ಐತಿ, ಈಗ ಜಲ್ದಿನ ಹೊಂಟಿಲ್ಲ ಇವತ್ತು?
ಹೌದು, ಇವತ್ತು ಎಕ್ಸಾಮ್ ಐತಲ್ಲ, ಅದಕ್ಕೆ ಒಂದು ಸ್ವಲ್ಪ ಲಘುನ ಹೊಕ್ಕೇನಿ.
ಹೌದನಾ?
ಹೋಗಿ ಮತ್ತೇನಾದ್ರು ಹೇಳತ್ರ ಅದನ್ನು ನೋಡ್ಕೋಬೇಕು.
ಹೌದಾ?
ಹ್ಞೂ.
ಯಾರ್ದ ವರ್ಷಕ್ಕೆ ಏನು ಪರೀಕ್ಷೆ?
ಹಾಂ.
All the best.
Thank you.
ಚಲೋತ್ನಂಗೆ ಬರೀ ಏನು.
ಹ್ಞೂ, ನಾ ಹೋಗಿ ಬರ್ತೀನಿ ನೋಡ ಮಮ್ಮಿ.
ಹೋಗ್ಬಾ.
ಬಾಯ್.
ಹ್ಞೂ.
5 minutes later.
ನಮ್ಮ ಶಾಲಿ 9:30ಗೆ ಐತಿ, ನಾ ಶಾಲಿಗೆ ಹೊಂಟೆ, ಟಾಟಾ.
ಇವಾಗ ಟೈಮ್ 10:20 ಆತು. ಈಗ ನಮ್ಮ ಮನೆಯವರು ನಾವು ಎಲ್ಲಿ ಹೊಂಟೀವಿ ಅಂತಂದು ಹೇಳಿದ್ರೆ, ನಾವು ಸಾನಿಯರ್ ಸ್ಕೂಲ್ಗೆ ಹೊಂಟೀವಿ ಒಂದು ಸ್ವಲ್ಪ. ಯಾಕಂದ್ರೆ ಆಕಿದು ಫೀ ತುಂಬಿಲ್ರಿಪ್ಪ ನಾವು. ಹಂಗಾಗಿ ಈಗ ಎಕ್ಸಾಮ್ ಬಂದ್ವಲ್ಲ, ಇವತ್ತೇ ಎಕ್ಸಾಮ್ ಅದಾವು, ಹಾಲ್ ಟಿಕೆಟ್ ಕೊಟ್ಟಿಲ್ಲ ಅಂತ ಆಕಿದು. ಈಗ ಫೀ ತುಂಬರನ್ರಿ, ನಡಿ ಹೋಗೋಣ.
ಹ್ಞೂ, ಆಕಿ ಶಾಲೆಗೆ ಹೋಗಿ ಫೀ ತುಂಬಿ ಆಕಿಗೆ ಹಾಲ್ ಟಿಕೆಟ್ ಕೊಡಿಸಿ ಆಕೆ ಎಕ್ಸಾಮ್ ಬರೀ ಹಂಗೆ ಮಾಡ್ಬಾರ್ದಂತೆ.
ಹ್ಞೂ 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 ಹ್ಞೂ, ತೊಗೊಂಡೀನಿ ರೀ.
ರೊಕ್ಕ ತೊಗೊಂದಿಲ್ಲ? ಮತ್ತು ಅಲ್ಲಿ ಹೋದ್ಮ್ಯಾಗ ನೀ ಹೇಳಬೇಡ, ಏನು ರೀ ನೀವು ನೆನಪು ಮಾಡಿಲ್ಲ ಅಂಥೇಳಿ.
ಹ್ಞೂ ಹ್ಞೂ. ಇಲ್ಲ ಇಲ್ಲ,
ತೊಗೊಂಡು?
ತೊಗೊಂಡೇನಿ ರೀ. ಹ್ಞೂ, ಪರ್ಸ ತೊಗೊಂಡೇನಿ.
ಹ್ಞೂ.
ಪರ್ಸ ಆಮೇಲೆ ಈ ಬ್ಯಾಗ್ ನಮ್ಮ ಕೈಯಾಗೆ ಇರಬೇಕು, ಎಲ್ಲಿಗೆ ಹೊಂಟ್ರು ನಾವು.
ನಾವು ಲಾಸ್ಟ್ ಟೈಮ್ ಸಾನಿಯರ್ ಸ್ಕೂಲಿಗೆ ಯಾವಾಗ ಹೋಗಿದ್ವಿ ನಿಂಗೆ ನೆನಪೈತೇನೆ?
ಹ್ಞೂ. ಸಾನಿಯರ ಸ್ಕೂಲಿಗೆ
ಹಾಂ,
ನೆನಪಿಲ್ರಪ್ಪ.
ಗ್ಯಾದ್ರಿಂಗ್ ಇದ್ದು ಗೊತ್ತೇನೆ?
ಹ್ಞೂ ಹ್ಞೂ.
ಗ್ಯಾದ್ರಿಂಗ್ ಇದ್ದೆ ನೋಡಿ, ಅವಾಗ ಹೋಗಿದ್ವಿ ಲಾಸ್ಟ್ ಟೈಮ್ ನಾವು.
ಯಾವ ಒಂದು ಸಲ ನಾವು ನೀವು ಕುಡಿ ಹೋಗಿದ್ವಿ, ಮತ್ತೊಂದು ಸಲ ನಡಕ ನಾನು ಸಾನಿಯಾ ಹೋಗಿದ್ವಿ ರೀ.
ಇಲ್ಲ, ನೀವು ಹೋಗಿದ್ದಿ, ನೀವು ಹೋಗಿ ಹಂಗೆ ಭಾಳ ಟೈಮ್ ಹೋಗಿ.
ಹ್ಞೂ ಹ್ಞೂ
ಆದ್ರೆ ನಾ ಬಂದಿದ್ದು ಮಾತ್ರ ಅಲ್ಲಿ ಲಾಸ್ಟ್ ಟೈಮ್ ಗ್ಯಾದ್ರಿಂಗ್ ಇದ್ದಾಗ ಬಂದಿದ್ದೆ.
ಹ್ಞೂ. ಹೌದು.
ಮತ್ತೆ ಇವತ್ತು ಹೊಂಟೇವ್ ನಾವು ಅಲ್ಲಿ.
ಹ್ಞೂ. ಇವು ಮುಳ್ಳು ಅದಾವಲ್ಲ ರೀ ಉದ್ದುದ್ದನ, ಇವನ್ ತೊಗೊಂಡು ಚುಚ್ಚಿತ್ತು ನೋಡಿ ನನ್ನ ಬುಗುಡಿ, ಇಂಥ ಮುಳ್ಳಿನ.
ಹ್ಞೂ, ಕಿವ್ಯಾಗಿನ್ನು ಆ ಮುಳ್ಳು ಚುಚ್ಚಿದ್ದು ನಿನಗದು?
ಹ್ಞೂ ಹ್ಞೂ ಹ್ಞೂ.
ಹೌದಾ?
ನಾವು ಊರಿಗೆ ಹೋಗಿದ್ವಿ, ನಮ್ಮ ಇವರು ನಮ್ಮ ಹೊಳಲ್ ಚಾಚಿ ಅದಾಳಲ್ಲ, ಅವ್ರ ಊರಿಗೆ ಹೋಗಿದ್ವಿ.
ಹಾಂ ಹಾಂ ಹ್ಞೂ
ಆ ಊರಾಗ ಚುಚ್ಚಾಕತ್ತಿದ್ರು ಹುಡುಗರು ಸಣ್ಣ ಸಣ್ಣ.
ಹ್ಞೂ.
ನಾ ಸುಟಿಗೆ ಅಂತಂದು ಹೋಗಿದ್ದೆ. ಅವ್ರೇನು ಮಾಡಿದ್ರು, ನಿನಗೂ ಚುಚ್ತೀನಿ ಬಾ ಅಂತಂದೇಳಿ ತೊಗೊಂಡು ಚುಚ್ಚಿದ್ರಿ.
ಆ ಮುಳ್ಳು ತೊಗೊಂಡೆ.
ಬಳಕ್ ಬಳಕ್ ಖರೆ ಮಟ್ಟ ಅಂದ್ರೆ ಇಂತಿಂಥವಾಗಿದ್ದು ನೋಡ್ರಿ ಅವು ಕಿವಿ. ಎಷ್ಟು ನೋವಾಗಿದ್ದು ಹೋಗ್ರವು, ಎಷ್ಟು ದಿನ ಮಟನ ಕಿತ್ತೋಗಿಲ್ಲ ಅನ್ನಂಗೆ ಆಗ್ಬಿಡುತ್ತೆ. ಆಮೇಲೆ ಬರ್ಬರ್ತಾ ಸ್ವಲ್ಪ ಕೊಬ್ಬರಿ ಎಣ್ಣೆ, ಆಮೇಲೆ ಬೆಳ್ಳುಳ್ಳಿ ಜಜ್ಜಿ ಕಾಸಿ ಬಿಟ್ಗೋರ್ ಬಿಟ್ಗೋರ್ ಅಂತಂದು ಹೇಳಿ ಇದನ್ನು ಮಾಡಿದ್ರು.
ಹ್ಞೂ
ಅವಾಗ ನೋವು ಕಡಿಮೆ ಆದವು. ನನಗೀಗ ಅವು ಮುಳ್ಳು ನೋಡಿದ್ರೆ ಮೈ ಜುಮ್ ಅಂತತ್ ನೋಡು, ಎಷ್ಟಿಷ್ಟು ಉದ್ದ ನೋಡ್ರಿ ಅವು.
ಹ್ಞೂ. ಏನು ಕಾಣುತ್ತಲ್ಲ ಜಾಗ ಎಲ್ಲ ನಿನಗೆ ಒಂದು ಟೈಮ್ ಜಾಗ ಹೆಂಗೆ ತಗೋತಾನೆ ಇದೆ.
ಹ್ಞೂ.
ಇಲ್ಲಿ ಗಿಡ ಇದ್ದು ನೀಲಗಿಡ ಅಂಥೇಳಿ, ಆ ನೀಲಗಿರಿ ಗಿಡ ಅಂಥೇಳಿ ಉದ್ದುದ್ದಕ್ಕೆ ಬರ್ತಾನ, ಉದ್ದುದ್ದನ ಗಿಡ ಇದ್ದು ಇದು ಫುಲ್ ಜಂಗಲ್ ಇದ್ದಂಗೆ ಇತ್ತು ನೋಡಿ ಇದು.
ನೀರ್ಲಗಿಡಿ. ಹ್ಞೂ, ಹೌದಾ? ಹ್ಞೂ,
ಆವಾಗ ಇಲ್ಲಿ ಒಂದು ಮನೆ ಇದ್ದಿದ್ದಿಲ್ಲ, ಏನು ಇದ್ದಿದ್ದಿಲ್ಲ. ಇದೇನು ಕಾಣ್ತದಲ್ಲ ಮುಂದೆ ಗಾರ್ಡನ್, ಈಗ ಗಾರ್ಡನ್ ಇದ್ದಿದ್ದಿಲ್ಲ, ಫುಲ್ ಖಾಲಿ ಜಾಗ, ಫುಲ್ ಗ್ರೌಂಡ್ ಇತ್ತು ಇಲ್ಲಿ.
ಹೌದು ನೋಡು.
ಕ್ರಿಕೆಟ್ ಆಡೋಕೆ ಟೂರ್ನಮೆಂಟ್ ಗಿರ್ಲಾಮೆಂಟ್ ಏನಾರ ಇದ್ದು ಅಂತ ಹೇಳಿದ್ರೆ ಇಲ್ಲಿ ಹಾಕಿದ್ವು ಅವು.
ಹ್ಞೂ ಹ್ಞೂ.
ಅಂಥ ಜಾಗ ಹೋಗಿ ಈಗ ನೋಡಿ.
ಈಗ ಊರು ಬೆಳೆಯಕತ್ತೈತ್ರಿ ಈಗ.
ಫುಲ್ ಮನಿ.
ಎಲ್ಲಿ ಖಾಲಿ ಜಾಗ ಇರಂಗಿಲ್ಲ ಈಗ.
ಪಾಯ್ ಪಾಯ್ ಮಾಡ್ಕೊಂತ ಶಾಲೆ ಕಡೆ ಬಂದ್ವಿ.
ಹೌದ್ರಿ, ನಾವಿಬ್ರು ಬರಾಕತ್ತಿದ್ವಿ, ಹೆಂಗೆ ಬಂದು ಮುಟ್ಟಿದ್ವಿ ಹೆಂಗಿಲ್ಲ ನಂಗೆ ಆಕತಿ. ಒಬ್ರ ಆದ್ರೆ ಬೇಜಾರಾಕತಿ.
ಮಾತಾಡ್ಕೊಂತ ಬಂದ್ರೆ ಟೈಮ್ ಪಾಸ್ ಆಗೋದು ಗೊತ್ತಾಗಂಗಿಲ್ಲ, ಯಾವಾಗ ಬಂದು ಮುಟ್ಟಿಯೋದು ಗೊತ್ತಾಗಂಗಿಲ್ಲ. ಗೇಮ್ ಆಡ್ಸಾತ್ತಾರ ಹುಡುಗರಿಗೆ.
ಏನಾರ ಆಟ ಆಗಿಟ್ಟು.
ವಾಲಿಬಾಲ್ ಆಡ್ಸಾತ್ತಾರ. ಇದು ನೋಡ್ರಿ ಕೋಕಟ್ಸಲ್ಲಿ ಎಂಟ್ರೆನ್ಸ್. ಹುಡುಗರು ನೋಡ್ರಿ ವಾಲಿಬಾಲ್ ಆಡಕತ್ತಾರ. ಸ್ಪೋರ್ಟ್ಸ್ ಅದಾವ ಏನೋ ಗೊತ್ತಿಲ್ಲ. ಗಾಯತ್ರಿ ಶಾಲೆ ಒಳಗೆ ನಮ್ಮ ನಜ್ಮಾ, ನಸ್ರಿನ್, ಜೈರಾ, ಸಫಿಯಾ, ಆಮ್ಯಾಗ ತಮನ್ನ, ಸಾನಿಯಾ, ಅರ್ಷಿಯಾ, ಆರಿಫಾ, ಆಶಿಫ್ ಇವರೆಲ್ಲ ಕಲಿತ ಮ್ಯಾಗ ಸೀದಾ ಬಂದಿದ್ದವ್ರು ಈ ಶಾಲೆಗೆ.
ಏಳನೇತ್ತ ಏನೈತಲ್ರಿ, ಎಲ್ಲ ಆ ಶಾಲೆ ಈ ಶಾಲೆ ಅಂತಂದೇಳಿ ಅಲ್ಲೆಲ್ಲ ಕಲ್ತಾರ್ರಿ. ನಮ್ಮ ನಜ್ಮಾ ಅಲ್ಲಿ ಗಾಯತ್ರಿ ಶಾಲೆ ಒಳಗೆ ಕಲ್ತಲ್ರಿ, ಚಿಕ್ಕಮಠ ಶಾಲೆ ಒಳಗನ ಕಲ್ತಿದ್ದಕ್ಕೆ. ನಸ್ರನ ಚಿಕ್ಕಮಠ ಶಾಲೆ ಒಳಗೆ ಕಲ್ತಾಳ. ಸಪೆ ಅದೆಲ್ಲ ಐತೆ ನೋಡ್ರಿ, ಗಾಯತ್ರಿ ಸ್ಕೂಲ್ ಒಳಗೆ ಕಲ್ತಿದ್ರ. ಎಂಟನೇ ತಕ್ಕ ಏನೈತೆ ನೋಡ್ರಿ, ಎಲ್ಲರ ಇಲ್ಲೇ ಹಚ್ಚಿದ್ದರಿ. ಎಲ್ಲರ ರ್ಯಾಂಕಿಂಗ್ ಸ್ಟೂಡೆಂಟ್ ಅದಾರ ಇಲ್ಲಿ ನಮ್ಮ ಮನೆ ಒಳಗೆ ಹೆಣ್ಮಕ್ಳು ಅಷ್ಟ್ರು ರೀ.
ಆಮ್ಯಾಗ ಈ ಶಾಲೆ ಭಾಳ ಸ್ಟ್ರಿಕ್ಟ್ ಐತಿ ಇದು. ಇದು ಇದ್ರದ್ದು ವಾಟ್ಸಪ್ ಗ್ರೂಪ್ ಐತಿ.
ಹೌದು.
ಯಾರು ಶಾಲೆಗೆ ಬಂದಿಲ್ಲ ಅಂತೇಳಿ ವಾಟ್ಸಪ್ನಾಗ ಮೆಸೇಜ್ ಮಾಡ್ತಾರೆ, ಇವತ್ತು ಈ ಹುಡುಗರು ಶಾಲೆಗೆ ಬಂದಿಲ್ಲ ಅಂತೇಳಿ. ಅಂದ್ರೆ ಅವ್ರ ಮನ್ಯಾಗೆಲ್ಲ ಗೊತ್ತಾಕೈತಿ, ನಮ್ಮ ಹುಡುಗರು ಶಾಲೆಗೆ ಹೋಗ್ಯಾರೋ ಇಲ್ಲ ಅಂತೇಳಿ. ಅಂದ್ರೆ ಏನಪ್ಪ ಅಂದ್ರೆ ಒಂದು ಲೆಕ್ಕಕ್ಕೆ ಹೇಳ್ಬೇಕಂತ ಹೇಳಿದ್ರೆ ಶಾಲೆ ಬೆಸ್ಟ್ ಐತಿ.
ಬೆಸ್ಟ್ ಐತ್ರಿ.
ಶಾಲೆಗೆ ಬಂದ್ವಿ, ಫೀ ತುಂಬಿದ್ವಿ. ಈಗ ವೇಟಿಂಗ್ ಫಾರ್ ಸಾನಿಯಾ ಸಂಬಂಧ.
ಸಾನ್ಯಾಗ ಸ್ವಲ್ಪ ಹೇಳೋದು ಖುಷಿ ಆಗತ್ತೆ ಅಕ್ಕಿಗನ, ಬಂದು ಹೋಗ್ಯಾರ ಮಮ್ಮಿಯರ ಅಂತೇಳಿ. ಹಾಂ, ಬರೋನ್ ದೇಖ ಮಾ ಟೀಚರ್ ಪಾಸ್ ಬರ್ಕೋ ನಾಮ್ ಲಿಖವ. ಹ್ಞೂ, ಪೂಚೆ ದೇಖ.
ನೋಡಿ ಹೆಂಗೆ ಮಸೂತಿ.
ಹೌದಲ್ರಿ.
ಇದರ ಬಾಜು ನನ್ನ ಮನೆ ಐತಿ. ಅಂಗಡಿ ಒಳಗೆ ಯಾರಿಲ್ಲ, ತಕೊಂಬಿಡ, ಏನೇನು ಬೇಕಲ್ಲ. ಮಾಜಾ ಬಾಟ್ಲಿ. ನೀನು ನೋಡತ್ತಿ?
ರೇಷಮ್ ಮೆಹಂದಿ.
ರೇಷಮ್ ಮೆಹಂದಿ ರಿಚ್ ಕ್ರೀಮ್ ನನ್ನ ಬ್ರ್ಯಾಂಡ್ ಐತೆ ನೋಡಿ ಇಲ್ಲಿ. ತಗೋ, ಗೊತ್ತಾ ಬೆಳಗ್ಗೆ.
ತೋರ್ಲ ಒಂದು.
ಹಾಂ, ಮೂಟ ತೊಗೊಂಬಿಡ, ಒಂದೇ ಯಾಕೆ?
ಒಂದೈತೆ ಮನ್ಯಾಗ.
ಒಂದೈತಿ, ಎರಡು ತಗೋ, ಮೂರು ಅಕ್ಕಾವು. ಜೇಮ್ಸ್ ತಮನ್ನ ಸ್ಪೆಷಲ್. ಮತ್ತೇನು?
ಇದು ರೀ ರೇಷಮ್ ಮೆಹಂದಿ ಇಲ್ಲನ್ರಿ? ಇಲ್ಲ.
ರೇಷಮ್ ಮೆಹಂದಿ ಇಲ್ಲಂತೆ. ಇಲ್ಲೈತೆ ನೋಡ್ರಿ ಮಾಲಿಬಾರ್ ಗೋಲ್ಡ್ ಪರೋಟ. ಈಗೇನು ಟೆನ್ಷನ್ ಕಡಿಮೆ ಆತೆ?
ಟೆನ್ಷನ್ ಪೂರ ಕಡಿಮೆ ಆತ್ರಿ.
ನೋಡ್ರಿ, ಹೋದ್ವಿ, ಸಣ್ಣ ಸಾಲಿದ್ದ ಫೀ ಕಟ್ಟೋದಿತ್ತು, ಫೀ ಕಟ್ಟಿದ್ವಿ. ಆಮ್ಯಾಗ ಒತ್ತಿ ಮನೆ ನೋಡಿದ್ವಿ, ಬಂದ್ವಿ.
ಅವರು ಹೇಳ್ತಂದಾರ ತಡ್ರಿ, ಮಾಲಕ್ರು ಒಂದು ಇದ್ದಿದ್ದಿಲ್ಲಲ್ಲ ಅವರು.
ಹ್ಞೂ.
ಮತ್ತು ಸ್ವಲ್ಪ ಅವ್ರ ಮಾಲಕ್ರು ಬಂದಾಗ ಕೇಳಿ ಹೇಳ್ತಂದಾರ.
ಹ್ಞೂ.
ಕೇಳಿ ಹೇಳಿದ್ರೆ ಭಾಳ ಚಲೋ ಆಕತ್. ಚಲೋ ಐತಿ ಮನೆ.
ಮನೆ ಚಲೋ ಐತಿ, ಆದ್ರೆ ಅದ್ರದ್ದು ಬ್ಲಾಗ್ ಮಾಡ್ಬೇಕಂತ ಹೇಳಿದ್ರೆ ಬ್ಯಾಡ ಅಂದ್ರಲ್ಲ.
ಬ್ಯಾಡ ಅಂದ್ರೆ ಅವ್ರು.
ಹ್ಞೂ.
ಮತ್ತು ಅದೇನಾರ ಅವ್ರು ಹ್ಞೂ ಅಂತಂದೇಳಿ ಮಾಲಕ್ರ, ಅವಾಗ ಏನಾರ ನಮ್ಗೆ ಇದಾತಪ್ಪ ಅಂದ್ರೆ ಅವಾಗ ಮಾಡಕ್ಕೆ ಬರ್ತದ ಬ್ಲಾಗ್.
ಹ್ಞೂ.
ಈಗೇನು ಒಂದು ಬೇಡ, ಯಾಕಂದ್ರೆ ಇನ್ನೂ ಅದು ನಮ್ದು ಆಗಿಲ್ಲ.
ಮನೆ ಚಲೋ ಐತಿ, ದೊಡ್ಡದು ಐತಿ.
ಚಲೋ ಐತಿ.
ಹ್ಞೂ.
ಒಂದು ಹಾಲ್ ಐತಿ.
ಹಾಲ್ ಐತಿ, ಬೆಡ್ರೂಮ್ ಐತಿ, ಕಿಚನ್ ಐತಿ, ಪ್ಯಾಸೇಜ್ ಐತಿ.
ಮಸ್ತ್ ಐತಿ ಅದು.
ನಮ್ಮ ನಾಲ್ಕು ಮಂದಿ ಇರಾಕ ಆರಾಮ ಐತಿ.
ನೋಡಂತ್ರು ಬಂದೀವಿ ಈಗ. ಅವ್ರ ಮಾಲಕರ ಜೋಡಿ ಮಾತಾಡಿ ಹೇಳ್ತಂದಾರ, ಅವ್ರಿಗೂ ನಮಗೂ ರೇಟ್ ಹೊಂದಿತ್ತಂದ್ರೆ, ಯಾಕಂದ್ರೆ ನಮ್ಮ ಬಜೆಟ್ ನೋಡ್ಕೊಂಡು ಇದು ಮಾಡ್ಬೇಕಲ್ಲ.
ಹೌದು. ಮತ್ತೆ
ಈಗ ಅವ್ರ ಇದ್ರಿಗಂತ ಹೇಳಿ ಬಂದೀವಿ, ನಮ್ಮ ಕೈಲಿ ಇಷ್ಟು ಆಕತ್ರಿ ಅಂತೇಳಿ.
ಹ್ಞೂ.
ಮತ್ತು ಅವ್ರ ಮಾಲಕರು ಕೇಳಿ ಹೇಳ್ತೀನಿ ರೀ ಅಂತಂದು ಹೇಳ್ಯಾರ. ಅವ್ರು ಫೋನ್ ನಂಬರ್ ಕೊಟ್ಟು ಬಂದೀವಿ. ನನಗೆ ಅದು ಆಸೆ ಐತಿ, ನಮ್ಮ ಬಜೆಟಿಗೆ ಹ್ಞೂ ಅಂತ ಒಪ್ಕೋರ್ಲಿ ಅಂತಂದು. ಚಲೋ ಆಕತಿ ಇಲ್ರಿ?
ಹ್ಞೂ.
ಇಲ್ಲೇ ಸಮೀಪನ ಆಕತಿ.
ಹೌದು.
ಅಮ್ಮರ ಮನೆಗೆ ಅದಕ್ಕೆಲ್ಲ, ಸಾನಿಯಾರ ಶಾಲಿಗೆ.
ಹ್ಞೂ.
ಇನ್ನೇನು ತಮ್ಮನ ಶಾಲೆಗೆ ಒಂಚೂರು ದೂರ ಆಕತಿ. ಆದ್ರೆ ಮತ್ತೆ ಇರ್ಲಿ, ಹೆಂಗಾರ ಅಡ್ಜಸ್ಟ್ ಮಾಡಕ್ಕೆ ಬರ್ತೈತಿ.
ಅದಕ್ಕೇನ್ರ ವ್ಯವಸ್ಥೆ ಮಾಡೋದಂತೆ.
ಆದ್ರೆ ಈಗ ಎಲ್ಲಕ್ಕೆ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಅವರು ಮಾಲಕರು ಹ್ಞೂ ಅನ್ಬೇಕು ನೋಡು ಅಷ್ಟೇ.
ಹ್ಞೂ, ಒಂದು ಗಾಡಿ ತೊಗೊಳೋಣ. ಗಾಡಿ ತೊಗೊಂಡ ಮ್ಯಾಗ ಐತಲ್ಲ.
ಇದಾಗ ಮಟ್ಟ ಏನು ಗಾಡಿ ತಲೆಗಿಲ್ಲ, ಯಾಕಂದ್ರೆ ಫಸ್ಟ್ ಇದಕ್ಕಾರ ಬಜೆಟ್ ಅವ್ರು ಹ್ಞೂ ಅಂದ್ರೆ ಅಮೌಂಟ್ ಜಮಾ ಮಾಡ್ಬೇಕ ನಾವು.
ಅಲ್ಲ, ನಾ ಹೇಳಾಕತ್ತೇನೆ, ಯಾಕಂದ್ರೆ ಈಗ ತಮ್ಮನಾಗ ಅಲ್ಲಿ ಸಾಲಿ ಸೈತ, ಈಗ ತಮ್ಮನಾಗ ಸಾಲಿಗೆ ಬಿಡಾಕ ಕರ್ಕೊಂಬರಕ್ಕೆ ಹೋಗ್ಬೇಕಲ್ಲ. ಅದಕ್ಕೆ ಒಂದು ಗಾಡಿ ಬೇಕು. ದಿನ ಹೋಗೋದು ಬರೋದು ಅಂತ ಹೇಳಿದ್ರೆ ಸರಿ ಆಗಂಗಿಲ್ಲ. ಫಸ್ಟ್ ಆ ಮನಿದು ಕೇಳೋಣ.
ಇದ ಏರಿಯಾದಾಗ ನೋಡ್ರಿ ಫ್ರೆಂಡ್ಸ, ನಾವು ನೋಡ್ಬಂದಿವಿ ಮನೆ. ಹಂಗಾಗಿ ಮತ್ತೆ ಶಾಲೆಗೆ ಹೋಗಿ ಮತ್ತು ಅಮ್ಮಗೆ ಭೇಟಿಯಾಗಿ ಹಿಂಗೆ ಬಂದಿವಿ ನಾವು. ಬರೋ ಮುಂದೆ ಹೇಳಿದ್ರು ಅವ್ರು, ಅದು ಇವ್ರ ಫ್ರೆಂಡ್ಸ್ ಅಂತ, ನಮ್ಮ ಮನೆಯವ್ರ ಫ್ರೆಂಡ್ ಹೇಳಿದ ಕೂಡಲೇ ಅಂದ್ರೆ ನಾವು ತಡ್ರಿ ನಮಗೂ ಬೇಕಾಗೈತಿ, ನಾವು ನೋಡ್ತೀವಿ ಅಂತಂದೇಳಿ ನೋಡಿ ಬಂದ್ವಿ. ಎಲ್ಲ ಮನ್ಸಿಗೆ ಐತಿ, ಚಲೋ ಆಕೈತಿ ಅವ್ರು ಹೊತ್ತಿ ಕೊಟ್ಟ ನಂತರ.
ಇದು ಎಲ್ಲ ಭಾರಿ ಐತಿ. ಇಲ್ಲಿ ಹೆಂಗದ ಗೊತ್ತೇನ? ಪ್ರತಿ ಏರಿಯಾಗ ಒಂದೊಂದು ಗಾರ್ಡನ್ ಅದಾವ ಇಲ್ಲಿ. ಹುಡುಗರು ಆಟ ಆಡಾಕ, ವಾಕಿಂಗ್ ಮಾಡಾಕ, ಇದಕ್ಕೆಲ್ಲ ಸೂಪರ್ ಐತಿ. ಈಗ ನಾವೇನು ನೋಡಿಲ್ಲ ಮನೆ, ಅಲ್ಲಿ ಗಾರ್ಡನ್ ಗಿರ್ಡನ್ ಎಲ್ಲ ಅದಾವು. ಅದು ಮಸ್ತ್ ಆಕೈತಿ. ನೋಡು ಏನು ಆಕೈತಿ. ಎಲ್ಲ ಏರಿಯಾ ಫುಲ್ ಆಗತ್ತ ನೋಡು. ಖಾಲಿ ಜಾಗ ಈಗ ಎಲ್ಲಿ ಇಲ್ಲ.
ಎಲ್ಲಿ ಇಲ್ಲ ಬಿಡು ಖಾಲಿ ಜಾಗ. ಖಾಲಿ ಜಾಗ ಸಿಕ್ಕರೆ ಸಾಕಪ್ಪ ಅಂತಾರೆ ಜನ.
ಹ್ಞೂ.
ಎಲ್ಲ ಕಡೆ ನೋಡ್ರಿ ಇಲ್ಲಿ, ಎಲ್ಲಿ ಒಂದು ಚೂರು ಚೂರು ಜಾಗ ಇಲ್ಲ ನೋಡು.
ಸ್ವಲ್ಪ ಕಡೆ ಖಾಲಿ ಜಾಗ ಅದಾವು, ಅವೇನೋ ಸೇಲ್ ಆಗಿಲ್ಲೋ ಏನೋ ಗೊತ್ತಿಲ್ಲ.
ಹ್ಞೂ.
ಆದ್ರೆ ನಮ್ಮ ಬಜೆಟ್ ಒಳಗೆ ಇರಂಗಿಲ್ಲ ಎಲ್ಲ ಅವು.
ಹ್ಞೂ ಹ್ಞೂ.
ಅವೆಲ್ಲ ಹೈ ಬಜೆಟ್ನಾಗ ಇರ್ತಾವೆ.
ಹ್ಞೂ.
ಇದು ಹೊಲ ಏನ ಈ ಕಡೆ ಇನ್ನು? ಹೌದು, ಹಿಂಗೆ ಅಖಂಡ ಹೊಲ ಹೊಲ ಐತಿ ಇದು.
ಹ್ಞೂ.
ಬಾ ಹಿಂಗೆ.
ಹಿಂಗದಿಲ್ಲ ನಾವು
ಹ್ಞೂ, ಏನು ಗಟ್ರ ಮಾಡತ್ತಾರ ಇಲ್ಲಿ. ಗಟ್ರ ಕೆಲಸ ಒಂದು ಎಲ್ಲ ಕಡೆ ನಡ್ದಾವ ಈಗ. ಎಲ್ಲೆಲ್ಲಿ ಗಟ್ರ ಮಾಡಕತ್ತಾರೋ ಏನು ಒಂದು ಗೊತ್ತಾಗಿಲ್ಲ.
ಗಟ್ರ ಕೆಲ್ಸ.
ಆಮ್ಯಾಗ ಇಲ್ಲಿ ಐತಲ್ಲ, ರೋಡಿನ ಕೆಲಸ ಮಾಡತ್ತಾರ ಮತ್ತೆ ಇಲ್ಲಿ.
ಹ್ಞೂ, ಎಲ್ಲ ಕಡೆ ಕೆಲಸ ನಡ್ದತ್ ಬಿಡಿ.
ಹೆಂಗೆ ಏರಿಯಾಗ ಆಗತ್ತಾವಲ್ಲ, ಹಂಗಂಗೆ ಗಟ್ರ ಮಾಡಾಕತ್ತಾರ, ರೋಡ್ ಮಾಡಾಕತ್ತಾರ, ಎಲ್ಲ ಚಂದ ಮಾಡಾಕತ್ತಾರ ಈಗ.
ಹ್ಞೂ.
ಈಗ ನಾವು ಬಂದಿದ್ದು ಶಾರ್ಟ್ಕಟ್ ಇದು ರಸ್ತೆ, ಫುಲ್ ಶಾರ್ಟ್ಕಟ್ ನೋಡಿದ್ದು ನಾವು ಬಂದಿದ್ದೀಗ. ಈಗ ಸೀದಾ ಎಲ್ಲಿ ಬಂದು ಗೊತ್ತಾ ನಾವು?
ಇಲ್ಲಿ ಹೊಳ್ತೀವಲ್ಲ ನಾವು.
ಹ್ಞೂ, ನಾವೇನು ಕೊರ್ನಿಂಗ್ ಹೊಳ್ತೀವಲ್ಲ, ಅಲ್ಲಿ ಬಂದ್ವಿ ಸೀದಾ ನಾವು ಈಗ ಒಮ್ಮೆ ಪಾಯ್ ಪಾಯ್ ಮಾಡ್ಕೊತ ಬಂದು ಮನೆ ಕಡೆ.
ಮನೆ ಕಡೆ ಅಲ್ಲಿ ಇನ್ನೇ ಕುಲಕರ್ಣಿ ಅವರ ದವಾಖಾನಿಗೆ ಹೋಗೋ ಟರ್ನಿಗೆ ಬಂದ್ವಿ.
ಹೌದಲ್ಲ? ಇದನ್ನ ತೊಗೋಬೇಕಲ್ಲ ಮಲಾಮ್ ಅದನ್ನೇ?
ಅಮ್ಮ ಮಲಾಮ್ ಹೇಳ್ಯಾರ, ಅದು ಬಾಯಿಗೆ ಹಚ್ಕೊಳ್ಳೋದು. ಅದನ್ನ ತೊಗೊಂಡು ಹೋಗೋಣ. ಸುಲ್ತಾನ್ ಏನಾದ್ರು ತಳಗೆ ಬರಾಕತ್ತೈತಿ ಅಂದ್ರೆ ಅವ್ನ ಕೈ ಕೊಟ್ಟು ಕಳ್ಸೋಣಂತ್ರಿ.
ಹಂಗೆ ಮಾಡೋಣ. ನೋಡಿ ಹೆಂಗೈತೆ ಸೈಲೆಂಟ್. ಗುರುವಾರ ದಿನ ಆಯ್ತಲ್ಲ, ಫುಲ್ ಗದ್ದಲ ಗದ್ದಲ ಇರ್ತೈತಿ.
ನಿನ್ನೆ ನಿನ್ನೆ ಎಷ್ಟೊತ್ತಿಗೆ ಅಂದ್ರೆ ಗಿಜ್ಜಿ ಗಿಜ್ಜಿ ಗಿಜ್ಜಿ.
ಆ ಕಡೆ ರೋಡ್ ಮಾಡ್ಬೇಕಾದ್ರೆ ಇನ್ನೂ ಅಲ್ಲಿ ಮಟ್ಟ ಅಂಗಡಿ, ಈ ರೋಡ್, ಈ ರೋಡ್, ಈ ರೋಡ್, ಆಮ್ಯಾಗ ಆ ರೋಡ್, ಎಲ್ಲ ಕಡೆ ಬರೀ ಅಂಗಡಿನ ಅಂಗಡಿ.
ಹೌದು. ಹೌದ್ರಿ.
ಆ ರೋಡ್ ಮಾಡಿದರೆ ಆಮ್ಯಾಗ ಅದೈತೆ ಗೊತ್ತ ರೋಡ್, ಅದು ಎಲ್ಲಕ್ಕೂ ಉಪಯೋಗ ಐತಿ. ಗಾಡಿ ಹೋಗಾಕ ಬರಾಕೂ ಆತೆ.
ಹೌದು.
ಆಮ್ಯಾಗ ಗುರುವಾರಕ್ಕೊಮ್ಮೆ ಸಂತಿಗೂ ಆತೆ, ಎಲ್ಲಕ್ಕೂ ಉಪಯೋಗ ಐತೆ ಅದು.
ಉಪಯೋಗ ಐತಿ.
ನೋಡ್ರಿ, ಕೆಲಸ ಮಾಡಾಕತ್ತಾರ ರೋಡಿಂದ, ರೋಡಿಗೆ ಕೆಲಸ ಮಾಡಾಕತ್ತಾರ, ಗಾಡಿ ಅಡ್ಡಾಡಕತ್ತಾವು, ಹಿಂಗೆ ಹೋಗ್ತಾವ ಹಿಂಗೆ ಬರ್ತಾವು, ಭರ್ ಭುರ್ ಅಂತೇಳಿ. ಫಸ್ಟ್ ನಮಗೆ ಇದಾಗ್ಬೇಕು.
ಅಲ್ರಿ?
ಹ್ಞೂ.
ಇದ್ರ ಮ್ಯಾಲ ಮತ್ತೆ ಡಾಂಬರ್ ಇದನ್ನ ಹಾಕ್ತಾರನ?
ಹ್ಞೂ, ಇದ್ರ ಮ್ಯಾಗ ಡಾಂಬರ್ ಹಾಕ್ತಾರೆ. ಡಾಂಬರ್ ಹಾಕ್ತಾರೋ ಇದು ಹಾಕ್ತಾರೋ ಗೊತ್ತಿಲ್ಲ, ಕಾಂಕ್ರೀಟ್.
ಡಾಂಬರ್ ಹಾಕ್ಬೋದು.
ಇಲ್ಲ ಇಲ್ಲ, ಡಾಂಬರ್ ಹಾಕಂಗಿಲ್ಲ, ಇದು ಹಾಕ್ತಾರೆ ಕಾಂಕ್ರೀಟ್. ಕಾಂಕ್ರೀಟ್ ಈಗ ಮಸ್ತ್ ಗಟ್ಟಾಗವು ನೋಡಿ ಹೆಂಗೈತೆ ಮಳೆ ಮಾಡ ಬೆಂಕಿ ಆಗೈತಿ.
ಫುಲ್ ಆಗೈತಿ.
ಮಳೆ ಏನ್ರ ಬಂತಂತ ಹೇಳಿದ್ರೆ ನಮ್ಮ ಹೊರಗಿನ ಸಿಂಟ್ಯಾಕ್ಸ್ ಬ್ಯಾರೆಲ್ಲ ಎಲ್ಲ ತುಂಬ್ತಾವ ನೋಡಿ. ನೋಡಲ್ಲ ಮುನ್ನ, ಏನಪ್ಪಾ ಮುನ್ನ? ನೋಡಲ್ಲಿ ದಿಲ್ಲಿ ಒಳಗೆ ತಂದಿರುವಂಥ ಕಾಲು ಒರೆಸೋ ಮ್ಯಾಟ್.
ಮ್ಯಾಟ್.
ಇಲ್ಲೈತೆ ನೋಡ್ರಿ.
ಈಗ ಓಪನ್ ಮಾಡ್ಯಾರ ಬಾಬಾರ್.
ದಿಲ್ಲಿ ಸರೋಜನ ಮಾರ್ಕೆಟ್ ಒಳಗೆ ತೊಗೊಂಡಿದ್ದು ನೋಡ್ರಿ ಇದು. ನಾವು ತೊಗೊಂಡೇವಿ, ಅವರು ತೊಗೊಂಡಾರ. ಅವ್ರು ಹಾಕ್ಯಾರ, ನಾವಿನ್ನೂ ಹಾಕಿಲ್ಲ.
ಅವ್ರು ಹಾಕ್ಯಾರ, ನಾವು ಹಾಕ್ಯಾಬಿಡ ನೋಡಿ ಈಗ ಹೋಗಿ.
ಹಾಕುನ್ ಕರೆ, ಆದ್ರೆ ಅದಕ್ಕೆ ನಾವು ಕಾಲು ಒರ್ಸೋದು ಬೇಡ. ಹಾಂ, ಅವು ಹೊಳೆ ಹೋಗೋ ಮಟ್ಟ ಒರ್ಸೋದು ಬೇಡ.
ಹಿಂಗೆ ಹೋಗಾನ ಸುಮ್ಮನೆ ದಾಟ್ಕೊಂಡು ಹಿಂಗೆ ಹೋಗಾನ ಚಾಚಾ. ಹಾಂ, ಬಿದ್ದ ತಾನ ಒರ್ಸೋಕಾನ ಇನ್ನೊಮ್ಮೆ.
ಏನಾತ?
ಏನಿಲ್ಲ.
ಈ ಒಂದೇ ರೂಮಿನ ಮನೆ ಒಳಗೆ ನಾವು ನಾಲ್ಕು ಮಂದಿ ಹೆಂಗೆ ಮಕ್ಕಳಾಕತ್ತೀವಿ, ಹೆಂಗೆ ಹೇಳಕತ್ತೀವಿ, ಹೆಂಗೆ ಜೀವನ ಮಾಡಾಕತ್ತೀವಿ ಅಂಥೇಳಿ ನಮಗೆ ಗೊತ್ತೆ.
ಹೌದ್ರಿ.
ಆ ಕಷ್ಟ ಏನು ಹೇಳಕ್ಕೆ ಬರಂಗಿಲ್ಲ.
ಹೌದ್ರಿ. ಅದ್ರಾಗ ಈಗ ಎರಡು ಮಕ್ಳು, ನಾವು ಮತ್ತು ನಾನು ನೀನು ಅನ್ನೋದ್ರ ಅಂದ್ರೆ ನಾಲ್ಕು ಮಂದಿ ಜೀವನ ಮಾಡೋಂಥ ಮನೆ ಅಲ್ಲಿದೆ. ಬೆಡ್ರೂಮ್ ಇದ್ದಂಗೆ ಐತಿ. ಅಷ್ಟ್ರೊಳಗೆ ಹೆಂಗೈತ್ರಿ ಅಂದ್ರೆ ನಮ್ದು ಕಿಚನ್ ಐತಿ, ಹಾಲ್ ಐತಿ, ಮತ್ತು ಬೆಡ್ರೂಮುನು ಅದ ಐತ್ರಿ. ಯಾಕೆ ಅಕಸ್ಮಾತ್ ಯಾರು ಮತ್ತು ಎಕ್ಸ್ಟ್ರಾ ಗೆಸ್ಟ್ ಬಂದ್ರೂ ನಮಗೆ ಅವ್ರನ್ನ ಮಂಗಸೋಕೆ ಭಾಳ ವಜ್ಜೆ ಐತೆ, ಅಷ್ಟು ನಮಗೆ ತ್ರಾಸ ಆಗತೈತೆ ರೀ ಮನೆಯೊಳಗೆ. ನೋಡಿರಿ, ಮೊನ್ನೆ ಫಂಕ್ಷನ್ ಮಾಡೋ ಮುಂದೆ ನಮ್ಮ ಮಾಮೂರು ಅದೆಲ್ಲ ಬಂದಿದ್ದರು ರೀ. ಅದೇನೋ ಬಾಬರ್ ಮನೆ ಆಚೆ ಕಡೆ ಖಾಲಿ ಐತೆ ಅದು ಒಂದು ರೂಮ್ ಅಂತಂದು ಹೇಳಿ ನಾನು, ಗನಿ, ನಮ್ಮ ಮನೆಯವ್ರು ಆ ಕಡೆ ಮಕ್ಕೊಂದಿವಿ ರೀ. ನಮ್ಮ ಮಾಮಿಯರೆಲ್ಲ ಈ ಕಡೆ ಮಕ್ಕೊಂದ್ರು. ಹಿಂಗೆ ಭಾಳ ಪ್ರಾಬ್ಲಮ್ ಆಕತೈತಿ. ಆಮೇಲೆ ಮಳೆಗಾಲದಾಗ ಈಗ ನೋಡಿರಿ, ಮೊನ್ನೆ ಹುಡುಗರು ಅಲ್ಲಿ ಮಕ್ಕೊಂಡಿದ್ವು, ನಾವು ಇಲ್ಲಿ ಮಕ್ಕೊಂಡಿದ್ವಿ. ಸ್ವಲ್ಪ ಗಾಳಿ ಬರಕತ್ತೈತೆ ಅಂತೇಳಿ. ಮಳೆ ಬರಕತ್ತಂದ್ರೆ ಅರ್ಧ ರಾತ್ರಿ ಒಳಗೆ ಮತ್ತೆ ಎದ್ದು ಹೋದ್ವಿ ರೀ. ಹಿಂಗೆ ಭಾಳ ಇದು ಆಕತೈತಿ. ಆದ್ರೆ ಏನು ಮಾಡ್ಬೇಕು ರೀ, ಈಗ ನಾವು ಇರೋ ಪೊಸಿಷನ್ ಒಳಗೆ ಇದು ಮನೆ ಮತ್ತು ಐತಿ ಕರೆಕ್ಟ್. ಮತ್ತು ನಾವು ಅಲ್ಲಿ ಇಲ್ಲಿ ನೋಡಿದ್ವಿ, ಎಲ್ಲಾದ್ರ ದೊಡ್ಡ ಮನೆ ಸಿಗ್ತತೇನ ಅಂತಂದು ಹೇಳಿ. ಈಗ ಅದು ಮನೆ ಹೆಂಗಪ್ಪ ಅಂತಂದು ಹೇಳಿದ್ರೆ ಭಾಳ ಬಾಡ್ಗೆ ಹೇಳ್ತಾರೆ ಈಗ. ಈಗ ಮಿನಿಮಮ್ ಏನಂತ ಹೇಳಿದ್ರೆ ಮನೆ ಬಾಡಿಗೆ, ಆಮೇಲೆ ಕರೆಂಟಿನ ಬಿಲ್, ನಳದ ಬಿಲ್ ಅಂದ್ರೆ ಎಷ್ಟು ಅದಾವ್ರಿ ಇಲ್ಲಿ?
ಒಂದು ಹಾಲ್, ಕಿಚನ್, ಬೆಡ್ರೂಮ್, ಪ್ಯಾಸೇಜ್ ಇಷ್ಟು ಮನೆ ಇತ್ತಂತ ಹೇಳಿದ್ರೆ 5,000, 5,500 ಬಾಡಿಗೆ ತಿಂಗಳ. ಆಮೇಲೆ ಕರೆಂಟ್ ಬಿಲ್ ಬಿಟ್ಟು ಇದು.
ಕರೆಂಟ್ ಬಿಲ್, ನಳದ ಬಿಲ್.
ಕರೆಂಟ್ ಬಿಲ್ ನಾವು ಹೆಂಗೆ ಯೂಸ್ ಮಾಡ್ತೀವಲ್ಲ, ಅದ್ರ ಮ್ಯಾಗ ಡಿಪೆಂಡ್ ಅಪ್ ಆಕೈತೆ ಅದು.
ಆಮೇಲೆ ಇಷ್ಟೆಲ್ಲ ಪ್ರಾಬ್ಲಮ್ ಐತ್ರಿ. ಈಗ ಹಾನದ್ರಾಗ ತಿಂಗಳು ಬರ್ತೈತ್ರಿ. ಈಗ ನೋಡಿ, ಇವತ್ತು ಏನಾದ್ರು ಅಕಸ್ಮಾತ್ ನಾವು ಮನೆ ಬಾಡಿಗೆ ತುಂಬಿದ್ವಿ ಅಂದ್ರೆ ಇನ್ನೊಂದು 28 ದಿನದಾಗ ಮತ್ತೆ ತಿಂಗಳು ಬರ್ತೈತ್ರಿ.
ತಿಂಗಳ ಬರೋದು ತಿಂಗಳ ಆಗೋದು ಗೊತ್ತಾಗಂಗಿಲ್ಲ. ತಿಂಗಳ ತಿಂಗಳ ಬಾಡಿಗೆ ಕಟ್ಟಬೇಕು.
ಮತ್ತು ನಮಗೆ ಕಟ್ಟೋದಾಗಂಗಿಲ್ಲ. ಈಗ ನಾವು ಇರೋ ಇದಕ್ಕೂ ಈ ಮನೆ ನಮಗೆ ಸೆಟ್ ಆಗೈತೆ ಬಿಡು ಅಂತೇಳಿ ಇದ್ರಾಗ ಹೆಂಗಾರ ಅಡ್ಜಸ್ಟ್ ಮಾಡ್ಕೊಂಡು ಹೊಂಟಿದ್ದೀವಿ ರೀ. ಬೈ ಚಾನ್ಸ್ ಇವತ್ತು ನಾವು ಅಲ್ಲಿ ಸಾನ್ಯಾನ ಫೀ ತುಂಬಿ ಮನೆಗೆ ಬರುವಾಗ ನಮ್ಮ ಮನೆಯವ್ರ ಫ್ರೆಂಡ್ ಸಿಕ್ಕ್ರಲ್ಲಿ. ಅವರು ಹಂಗೆ ಮಾತಾಡ್ಕೊತ ನಿಂತಿದ್ದರು. ಇಲ್ಲ, ನಾ ಇಲ್ಲಿ ಬಂದಿದ್ದೆ, ಒಬ್ರು ಮನೆ ತೋರ್ಸೋದಿತ್ತು ಮತ್ತು ಮನೆ ಒತ್ತಿ ಇತ್ತದ, ನಾ ಬಂದಿದ್ದೆ ಅಂತಂದು ಅಂದ್ರೆ. ಆಮೇಲೆ ನಮ್ಮ ಮನೆಯವರು ನೋಡೋಣ ನಡಿ, ಹೆಂಗೈತೆ ಅದು ಮನೆ, ನಾನು ನೋಡ್ತೀನಿ ಅಂತಂದು ಹೇಳಿ ನಾವು ಹೋದಿರಿ ಅಲ್ಲಿ ನೋಡೋಕೆ. ಆದ್ರೆ ಏನು ಅದು ವಿಡಿಯೋಕ್ಕೆ ಅಲೋ ಕೊಡಲಿಲ್ಲ ರೀ ಅವರು. ಸುಮ್ಮನೆ ನಾವು ಅಷ್ಟು ಮನೆ ನೋಡ್ಕೊಂಬಂದ್ವಿ. ಮನೆ ಮಾತ್ರ ನಮಗೆ ಇಷ್ಟ ಆಗೈತೆ ರೀ, ಕರೆಕ್ಟ್ ಐತ್ರಿ ಅದು ಮನೆ. ಅದು ಒತ್ತಿ ಅಂತ ಹೇಳಿದ್ರಲ್ಲ, ಹಾಗಾಗಿ ನಾವು ಮನಸ್ಸು ಮಾಡಿದ್ವಿ, ಮನೆ ಬಾಡಿಗೆ ಉಳಿಬೋದು, ಅದ್ರಾಗ ಏನಾದ್ರು ಮತ್ತು ನಮ್ಮದು ಜೀವನ ನಡಿತೈತಿ ಅಂತಂದು ಹೇಳಿ. ಸೊ ನೋಡಿ ಬಂದೀವಿ ರೀ. ನೋಡೋಣ ರೀ ಆ ಮನೇದು ಏನೇನು ಆಗ್ತೈತೆ ಅಂತೇಳಿ. ಅಂದ್ರೆ ಅದ್ರಾಗ ಅಲ್ಲಿ ಮಾಲಕ್ರು ಇರೋದಿಲ್ಲ ರೀ, ಮಾಲಕ್ರು ಬೇರೆ ಊರಾಗ ಇರ್ತಾರಂತೆ ರೀ ಅವ್ರು. ನಾವು ಮಾಲಕ್ರಿಗೆ ಕೇಳಿ ಹೇಳ್ತೀವಿ ತಗೋರಿ ಅಂತಂದು ಹೇಳಿ ಬಂದ್ಯಾರ, ಹೇಳ್ಯಾರ ಅವರು. ಫೋನ್ ಹಚ್ತೀನಿ ಅಂದಾರೆ, ಯಾವಾಗ ಹಚ್ತಾರೋ ಗೊತ್ತಿಲ್ಲ ರೀ ಒಟ್ಟು.
ಆ ಮನೆ ಸಿಕ್ಕರೆ ಭಾಳ ಚಲೋ ಆಕೈತಿ.
ಭಾಳ ಅಂದ್ರೆ ಭಾಳ ಚಲೋ ಆಕೈತಿ. ಮತ್ತಿನ್ನೇನು ರೀ, ನೋಡೋಣ ರೀ, ಅವ್ರ ಫೋನ್ ಬರೋ ಮಟನ ವೇಟ್ ಮಾಡೋಣ ರೀ. ಹಂಗೇನಾರು ಫೋನ್ ಹಚ್ಚಿದ್ರಂದ್ರೆ ಮತ್ತೆ ಮಾತಾಡೋಣಂತ್ರಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ.
ಜೈ ಭಾರತ್, ಜೈ ಕರ್ನಾಟಕ.